ಇವತ್ತಿನ ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರೆ ಹಿರಿಯ ಸಾಹಿತಿಗಳಾದಂಥ ರೋಹಿದಾಸ್ ನಾಯ್ಕ ಅವರು ಹಾಗೂ ಇವತ್ತಿನ ಕುಮಟಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಪ್ರಮೋದ್ ನಾಯ್ಕ ಅವರು ಹಾಗೂ PR Naik ಅವರು, NR Gaju sir ಅವರು, ಹಾಗೂ ಮುಖ್ಯಾಧ್ಯಾಪಕಿ ಉಮಾ ಹೆಗಡೆ ಅವರು ಕೂಡ, ಕಲ್ಪನಾ ನಾಯ್ಕ ಅವರು ಕೂಡ ಕೈ ಜೋಡಿಸಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಕಲ್ಪನಾ ನಾಯ್ಕ ಹಾಗೂ ಉಮಾ ಹೆಗಡೆ ಅವರು ಕೂಡ ಕೈ ಜೋಡಿಸಬೇಕು. ಅದೇ ರೀತಿ ಗಿಡಕ್ಕೆ ನೀರೆರೆಯಬೇಕಾಗಿ ಎಲ್ಲ ಸಂಘಟಕರಿಗೆ ಅದರಲ್ಲಿ ಕೇಳ್ಕೊಳ್ತಿದ್ದೀನಿ. ಮಾನ್ಯ ರೋಹಿದಾಸ್ ನಾಯ್ಕ ಅವರು ಕೂಡ ಗಿಡಕ್ಕೆ ನೀರಿನ ಮುಖಾಂತರ ದೀಪವನ್ನು ದೀಪ ಉರಿದು ಬೆಳಕು ನೀಡುತ್ತದೆ, ಅಜ್ಞಾನ ಸಂಬಂಧವನ್ನ ಹೋಗಲಾಡಿಸುತ್ತದೆ, ಜೀವನದ ಅಂದವನ್ನ ಹೆಚ್ಚಿಸುತ್ತದೆ ಎಂಬಂತೆ ದೀಪವನ್ನು ಬೆಳಗಿ ಹಾಗೂ ಗಿಡಕ್ಕೆ ನೀರಿರುವ ಮುಖಾಂತರ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಎಲ್ಲ ಅತಿಥಿ ಮಹೋದಯರು ಎಲ್ಲ ಅತಿಥಿ ಅಧ್ಯಾಪಕರಿಗೆ ಧನ್ಯವಾದಗಳು. ಹಾಗೆ ಪುಸ್ತಕ ಬಿಡುಗಡೆ ಈಗ ರಾಜು ನಾಯ್ಕ ಅವರ ಚುಟುಕು ಮತ್ತು ಕವಿತೆಗಳು ಹಾಗೂ ಹೊಗೆ ಮತ್ತು ಇತರ ಕಥೆಗಳು ಪುಸ್ತಕ ಅನಾವರಣಗೊಳ್ಳುವಂತ ಸಮಯ. ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಕುಮಟಾ ಘಟಕ ಇವರ ಒಂದು ಆಶ್ರಯದಲ್ಲಿ ಜನತಾ ವಿದ್ಯಾಲಯ ಮಿರ್ಜಾನ್ ಕೊಂಕಣಿ ಇವರ ಸಹಯೋಗದಲ್ಲಿ ಪುಸ್ತಕವನ್ನ ಈಗ ಅನಾವರಣಗೊಳಿಸಬೇಕಾಗಿ ಹಿರಿಯ ಸಾಹಿತಿಗಳು ರೋಹಿದಾಸ್ ನಾಯ್ಕರವರು. ಕವಿ ಬರೆಯುವುದು ತಾನು ಸವಿದ ಸವಿ ಉಣಿಸಲು, ಕವಿದ ಕಾವಳವ ಕಳವಳವ ಕಳೆಯಲಿಕ್ಕೋ, ಕವಿಯ ಸನ್ಮಾನಕ್ಕೋ ಮನದ ದುಮ್ಮಾನಕ್ಕೋ, ಭೇದಿಸಲು ಶೋಧಿಸಲು ಬರಣ ಮನದ ಎನ್ನುವ ಹಲವು ಪ್ರಶ್ನೆಗಳ ಮಧ್ಯೆ ಎದ್ದು ಬಂದದ್ದು ಈ ಹೊಗೆ ಮತ್ತು ಇತರ ಕಥೆಗಳು ಹಾಗೂ ಚುಟುಕು ಮತ್ತು ಕವಿತೆಗಳು. ಈ ಚುಟುಕು ಮತ್ತು ಕವಿತೆಗಳಲ್ಲಿ ರಾಜು ನಾಯ್ಕರವರು ತಮ್ಮ ಒಲವನ್ನ, ನಿಲುವನ್ನ ಸಾಬೀತುಪಡಿಸಿದ್ದಾರೆ. ರಾಜು ನಾಯ್ಕರ ಜೀವನಪರ ಸಿದ್ಧಾಂತಗಳಿಗೆ ಕಾವ್ಯ ಶರೀರ ಕೊಟ್ಟಿದ್ದಾರೆ, ಕವಿಯ ಉಸಿರನ್ನ ತುಂಬಿದ್ದಾರೆ. ಅಂತಹ ಅಪರೂಪದ ಹೊಗೆ ಮತ್ತು ಇತರ ಕಥೆಗಳು ಹಾಗೂ ಚುಟುಕು ಕವಿತೆಗಳು ಗ್ರಂಥ ನಿಮ್ಮೆಲ್ಲರ ಮಸ್ತಕವನ್ನ ಸೇರಲಿ ಎಂದು ಆಶಿಸುತ್ತೇನೆ. ಈ ಅಪರೂಪದ ಹೊಗೆ ಮತ್ತು ಇತರ ಕಥೆಗಳು ಹಾಗೂ ಚುಟುಕು ಮತ್ತು ಕವಿತೆಗಳು ನಿಮ್ಮೆಲ್ಲರ ಮಸ್ತಕವನ್ನ ಸೇರಲಿ ಎಂದು ಆಶಿಸುತ್ತೇನೆ. ಗೌರವ ಅತ್ಯಂತ ಮಹತ್ತರವಾಗಿರುತ್ತದೆ.